Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ರವಿ ಮತ್ತು ಶ್ರುತಿ ನಿಂತಿರ್ತಾರೆ. ಶ್ರುತಿಯವರಮ್ಮ, ನೋಡಿ ಅಳಿ ಅಂದರೆ ನಾವು ನಿಮಗೋಸ್ಕರನೇ ಇಷ್ಟು ದುಡ್ಡು ತಂದಿರೋದು, ನೀವು ಚೆನ್ನಾಗಿರಬೇಕು ಅಂತ ಹೇಳಿ ಆಸೆ ಪಡ್ತೀವಿ, ನೀವು ದುಡ್ಡು ತೆಕ್ಕೊಂಡ್ಲೇಬೇಕು ಅಂತ ಹೇಳಿ ಬಲವಂತ ಮಾಡ್ತಾ ಇರ್ತಾರೆ. ಆಗ ಶ್ರುತಿನೂ ಹೌದು ತೆಕ್ಕೊಳ್ಳಿ ರವಿ ಅಳಿ ಅಂದರೆ, ನಾವು ಇದನ್ನು ಶ್ರುತಿಗೆ ಅಂತ ಕೊಡ್ತಾ ಇಲ್ಲ, ನಿಮಗೆ ಅಂತ ಕೊಡ್ತಾ ಇರೋದು, ಪ್ಲೀಸ್ ತೆಕ್ಕೊಳ್ಳಿ ಅಂತ ಹೇಳಿದಾಗ ಈ ಕಡೆ ಶ್ರುತಿನೂ ಹೇಳ್ತಾಳೆ, ಪ್ಲೀಸ್ ರವಿ ತೆಕ್ಕೋ, ನಾವು ಸ್ವಂತ ಹೋಟ್ಲು ಮಾಡಬೇಕು, ಅಮ್ಮ ಕೊಡು ಅಂತ ಹೇಳ್ತಾರೆ. ಈ ಕಡೆ ಅವ್ರ ಜೊತೆ ಸೇರಿ ಶಾಂತಿನೂ ಮಗನ ಜೊತೆ ಸೇರಿ ದುಡ್ಡು ತೆಕ್ಕೊತಾಳೆ. ಆಮೇಲೆ ಈ ಕಡೆ ಸೂರ್ಯ, ಕೆಲವರು ಇವತ್ತು ಚೆಕ್ ಕೊಟ್ಟು ಇನ್ಯಾವತ್ತಾದರೂ ಚೆಕ್ ಮೇಟ್ ಮಾಡ್ತಾರೆ, ಅದನ್ನು ತಿಳ್ಕೊಳ್ದೇ ಇರೋರು ಈ ದೊಡ್ಡ ಮನೆಯ ಸಕ್ಕರೆಮ್ಮವರು ಅಂತ ಹೇಳಿದಾಗ ಈ ಕಡೆ ಶಾಂತಿಗೂ ಕೋಪ ಬರುತ್ತೆ. ಆಗಳು ಹೇಳ್ತಾಳೆ, ಕೆರ್ಕೊಂತಿದ್ಯಾ ಕಣೋ ನೀನು, ತಡಿಯೋಕ್ಕಾಗ್ತಾ ಇಲ್ಲ ಅಲ್ವಾ, ಕೆರ್ಕೊತಾ ಇದೆಯಾ, ಯಾಕೆ ಅಂದರೆ ನಿನಗೆ ಯಾರೂ ಈ ರೀತಿ ಕೊಡೋರಿಲ್ಲ, ಎಷ್ಟೇ ಆಗಲಿ ನಿನ್ನ ಹೆಂಡ್ತಿ ಬೇಡ್ಕೊಂಡು ತಿನ್ನೋರ ಮನೆಯಿಂದ ಬಂದಿರೋದಲ್ವಾ ಅಂತ ಹೇಳಿ ಈ ಕಡೆ ಶಾಂತಿ ಹೇಳ್ತಾ ಇರಬೇಕಾದ್ರೆ ಸುಮ್ಮನೆ ಇರಿ, ಈ ಕಡೆ ಬೀನನಿಗೆ ಕೋಪ ಬರುತ್ತೆ, ಸುಮ್ಮನೆ ಇರಿಯತ್ತೆ, ಯಾರು ಬೇಡ್ಕೊಂಡು ತಿಂತಾ ಇರೋರು, ಹಾಂ ಏನತ್ತೆ ನೀವು ಈ ರೀತಿ ಎಲ್ಲ ಮಾತಾಡ್ತೀರಾ, ನೀವೇನಾದರೂ ನೋಡಿದ್ದೀರಾ, ಹಾಂ ವಾರಕ್ಕೆ ಒಂದು ಪಕ್ಷ ಏನಿಲ್ಲ ಅಂದರೂ ಒಂದು ನಾಲ್ಕು ಜನ ಕರೆದುಬಿಟ್ಟು ಊಟನಾದರೂ ಹಾಕ್ತೀವಿ ನಾವು, ನಮ್ಮ ಮನೇಲಿ ಅಷ್ಟಾರು ಹಾಕ್ತೀವಿ, ಆದರೆ ನಾನು ಮದುವೆ ಬಂದಾಗ ಮದುವೆ ಆಗಿ ಬಂದಾಗಿಂದ ನೋಡ್ತಾ ಇದ್ದೀನಿ ಈ ಮನೇಲಿ ಏನಾಗಿದೆ ದಾನ ಧರ್ಮ, ಸುಮ್ಮನೆ ಮಾತಾಡಬೇಡಿ ಅಂತ ಹೇಳಿ ಸರಿಯಾಗಿ ನೀರಿಳಿಸ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನೋಡ್ಬೋದು. ಮುಂದೆ ಏನಾಗುತ್ತೆ ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.